ನಾವು ನೀರನ್ನು ಈ ಊಟಕ್ಕೆ ಮೊದಲು ಒಂದು ಲೋಟ ಎರಡು ಲೋಟ ನೀರು ಕುಡಿದ ಕೂಡಲೇ ನಮ್ಮ ಹೊಟ್ಟೆಯ ಚೀಲ ಪುಟ್ಟದೇ ಇರೋದು ನಮಗೆ, ಅದು ತುಂಬತ್ತೆ. ತುಂಬಿದ ತಕ್ಷಣ ಅದು ಮೆದುಳಿಗೆ ಒಂದು ರವಾನೆಯನ್ನು ಹೇಳುತ್ತೆ, ನೋಡು ನನ್ನ ಹೊಟ್ಟೆ ತುಂಬಿದೆ, ಹಾಗಾಗಿ ನೀನು ಇನ್ನೇನೂ ಹೆಚ್ಚಿಗೆ ತಿನ್ನಕ್ಕೆ ಹೋಗಬೇಡ ಅಂತ ಹೇಳುತ್ತೆ. ನೀರು ನಾನಾಗಲೇ ಹೇಳಿದಾಗೆ ನ್ಯೂಟ್ರಲ್ ಅದು. ಸೊ ಈ ನ್ಯೂಟ್ರಲ್ ಆಗಿರುವಂತಹ ನೀರನ್ನು ಹೊಟ್ಟೆ ಒಳಗೆ ಹಾಕೊಂಡಾಗ ಈ ಆಮ್ಲೀಯ ಗುಣ ಕಡಿಮೆ ಆಗ್ತಾ ಹೋಗುತ್ತೆ. ಊಟಕ್ಕೆ ಮೊದಲು ನೀವು ತುಂಬ ನೀರು ಕುಡಿದಾಗ ಅಪೌಷ್ಟಿಕತೆಗೆ ನಿಧಾನವಾಗಿ ಕರ್ಕೊಂಡು ಹೋಗುತ್ತೆ. ಬಿಕ್ಕಳಿಕೆ ಬರುತ್ತೆ ಅಂದರೆ ಏನದು ಸೂಚನೆ ಅಂತ ಹೇಳಿದ್ರೆ, ನಮ್ಮ ಅನ್ನನಾಳ ಅಥವಾ ನಮ್ಮ ಗಂಟಲು ಇಲ್ಲಿಂದ ಅದು ಒಣಗಿದೆ ಅಂತ ಅರ್ಥ. ನೀವು ನೀರು ಕುಡಿಬೇಕಾದ್ರೆ ಊಟಕ್ಕೆ ಅರ್ಧ ಗಂಟೆಯ ಮೊದಲು ನೀರು ಕುಡ್ದಿರಬೇಕು. ಬೆಳಗಿನ ತಿಂಡಿ ಆದಮೇಲೆ ಮಧ್ಯಾಹ್ನದ ಊಟದ ನಡುವಿನ ಸಮಯ ಇರುತ್ತಲ್ಲ, ಒಂದು 3-4 ಗಂಟೆಗಳಷ್ಟು ಸಮಯ, ಆ ಮಧ್ಯದಲ್ಲಿ ನೀರು ಕುಡೀರಿ. ಆನಂತರ ಊಟ ಆದಮೇಲೆ ರಾತ್ರಿಯ ಊಟಕ್ಕೆ ಒಂದಷ್ಟು ಸಮಯ ಇರುತ್ತಲ್ಲ, ಆ ಸಮಯದಲ್ಲಿ ನೀರು ಕುಡೀರಿ. ಊಟಕ್ಕೆ ಮೊದಲು ನೀರು ಕುಡಿಬೇಕಾ, ಊಟ ಆದಮೇಲೆ ನೀರು ಕುಡಿಬೇಕಾ? ಭಾಳ ಒಳ್ಳೆಯ ಪ್ರಶ್ನೆ. ಇದಕ್ಕೆ ಮೊದಲು ನಮ್ಮ ಜೀರ್ಣರಸದ ಒಂದು ಸ್ವಲ್ಪ ವಿಷಯವನ್ನು ತಿಳ್ಕೊಳ್ಳೋಣ. ನಾವು ಏನೇ ಆಹಾರವನ್ನು ಸ್ವೀಕರಿಸಿದ್ರೂ ಅದು ಒಂದು pHಲ್ಲಿ ನಮ್ಮ ಎಲ್ಲ ಕಿಣ್ವಗಳು, ನಮ್ಮ ಜೀರ್ಣರಸಗಳು ಕೆಲಸ ಮಾಡುತ್ತೆ. ಅದಕ್ಕೊಂದು ನಿಗದಿತವಾದ ಆಮ್ಲೀಯ ಗುಣ ಇರಬೇಕು. ಈ pH ಅಂದರೆ ಎಷ್ಟು ಆಮ್ಲೀಯ ಗುಣ, ಎಷ್ಟು ಕ್ಷಾರೀಯ ಗುಣ ಇದೆ ಅಂತ ಹೇಳುವಂಥ ಅಳೆಯುವಂತಹ ಒಂದು ವಿಧಾನ ಇದು. pH 6.5 ನಾವು ನ್ಯೂಟ್ರಲ್ ಅಂತ ಹೇಳ್ತೀವಿ. ಈ ಹೊಟ್ಟೆ ಒಳಗೆ ಆಹಾರ ಹೋದಾಗ ನಮ್ಮ ಎಲ್ಲ ಜೀರ್ಣಕ್ರಿಯೆಗಳು ಚೆನ್ನಾಗಿ ಆಗಬೇಕು ಅಂತಂದರೆ ಎಲ್ಲ ಜೀರ್ಣ ರಸಗಳು ಚೆನ್ನಾಗಿ ಸ್ರವಿಸಬೇಕು, ಕಿಣ್ವಗಳು ಕೆಲಸ ಮಾಡಬೇಕು ಅಂತ ಹೇಳಿದರೆ ನಮ್ಮ ಈ pH ಎಷ್ಟಿರಬೇಕು ಅಂತ ಹೇಳಿದ್ರೆ 3, 3.5 ಆ ಮಟ್ಟದಲ್ಲಿ ಇದ್ದಾಗ ನಮ್ಮ ಆಹಾರಗಳು ತುಂಬ ಚೆನ್ನಾಗಿ ಹೈಡ್ರೋಲೈಸ್ ಆಗುತ್ತೆ. ಅಂದರೆ ನಾವು ತೆಗೆದುಕೊಂಡಿರೋ ಪ್ರೋಟೀನ್ ಇರ್ಬೋದು, ಕಾರ್ಬೋಹೈಡ್ರೇಟ್ ಇರ್ಬೋದು, ಇವುಗಳೆಲ್ಲವೂ ಬ್ರೇಕ್ ಡೌನ್ ಆಗೋದಕ್ಕೆ ಅನುವಾಗುತ್ತೆ ಇಂತಹ ಒಂದು pH ಇದ್ದಾಗ. ಈ pHಗೆ ನಾವು ಹೆಚ್ಚು ಹೆಚ್ಚು ಆಮ್ಲೀಯ ಗುಣದಿಂದ ಕ್ಷಾರಕ್ಕೆ ನಾವು ತೆಗೆದುಕೊಂಡು ಹೋದಾಗ ಜೀರ್ಣ ಆಗೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನೀರು ಕುಡಿದಾಗ ಏನಾಗುತ್ತೆ, ನೀರು ನಾನಾಗಲೇ ಹೇಳಿದಾಗೆ ನ್ಯೂಟ್ರಲ್ ಅದು. ಸೊ ಈ ನ್ಯೂಟ್ರಲ್ ಆಗಿರುವಂತಹ ನೀರನ್ನು ಹೊಟ್ಟೆ ಒಳಗೆ ಹಾಕೊಂಡಾಗ ಈ ಆಮ್ಲೀಯ ಗುಣ ಕಡಿಮೆ ಆಗ್ತಾ ಹೋಗುತ್ತೆ. ನಮ್ಮ ಆವಾಗ ಹೊಟ್ಟೆ ಒಳಗಿರೋ ಆ pH 5ಕ್ಕೆ ಹೋಗ್ಬೋದು, 5.5ಕ್ಕೆ ಹೋಗ್ಬೋದು. ಹಾಗೆ ಆಗೋದ್ರಿಂದ ಕೆಲವು ಆಹಾರ ಅಂಶಗಳು ಸುಲಭವಾಗಿ ಜೀರ್ಣ ಆಗೋದಿಲ್ಲ, ಬ್ರೇಕ್ ಡೌನ್ ಆಗೋದಿಲ್ಲ. ಅದ್ರ ಜೊತೆಗೆ ಇನ್ನೊಂದು ಏನಾಗುತ್ತೆ ಗೊತ್ತಾ, ನಾವು ನೀರನ್ನು ಈ ಊಟಕ್ಕೆ ಮೊದಲು ಒಂದು ಲೋಟ ಎರಡು ಲೋಟ ನೀರು ಕುಡಿದ ಕೂಡಲೇ ನಮ್ಮ ಹೊಟ್ಟೆಯ ಚೀಲ ಪುಟ್ಟದೇ ಇರೋದು ನಮಗೆ, ಅದು ತುಂಬತ್ತೆ. ತುಂಬಿದ ತಕ್ಷಣ ಅದು ಮೆದುಳಿಗೆ ಒಂದು ರವಾನೆಯನ್ನು ಹೇಳುತ್ತೆ, ನೋಡು ನನ್ನ ಹೊಟ್ಟೆ ತುಂಬಿದೆ, ಹಾಗಾಗಿ ನೀನು ಇನ್ನೇನೂ ಜೀರ್ಣರಸಗಳನ್ನ ನೀವು ಸ್ರವಿಸೋದು ಬೇಕಾಗಿಲ್ಲ, ಇನ್ನು ಸ್ಟಾಪ್ ಮಾಡು, ನನ್ನ ಹೊಟ್ಟೆ ತುಂಬಿದೆ, ಇನ್ನೇನು ಹೆಚ್ಚಿಗೆ ತಿನ್ನಕ್ಕೆ ಹೋಗಬೇಡ ಅಂತ ಹೇಳುತ್ತೆ. ಸೊ ಮೆದುಳು ಹೇಳುತ್ತೆ ತಿರ್ಗಾ ಹೊಟ್ಟೆಗೆ ಆಯಿತು ನೀನೇನು ತಿನ್ಬೇಡ, ನೀನು ತಿನ್ನೋದನ್ನು ಸ್ಟಾಪ್ ಮಾಡು ಅಂತ ಹೇಳ್ಬಿಡುತ್ತೆ. ಅವಾಗೇನಾಯ್ತು ಹೇಳಿ, ನಾವು ಎಷ್ಟು ಆಹಾರವನ್ನು ನಮ್ಮ ದೇಹಕ್ಕೆ ಸೇವಿಸಬೇಕು ಅಂತ ಇದ್ವೋ ಅಷ್ಟನ್ನು ನಾವು ಸೇವಿಸೋದಿಲ್ಲ. ಹಾಗೆ ಸೇವಿಸದೇ ಇದ್ದಾಗ ನಮಗೆ ಎಷ್ಟು ಆಹಾರಾಂಶಗಳು ಸಿಗಬೇಕು ಅಂತ ಇತ್ತೋ ಅಷ್ಟು ಆಹಾರಾಂಶಗಳು ಸಿಗೋದಿಲ್ಲ. ಸೊ ಒಂದು ರೀತಿಯಲ್ಲಿ ಏನಾಗುತ್ತೆ ಹೇಳಿ, ಊಟಕ್ಕೆ ಮೊದಲು ನೀವು ತುಂಬ ನೀರು ಕುಡಿದಾಗ ಅಪೌಷ್ಟಿಕತೆಗೆ ನಿಧಾನವಾಗಿ ಕರ್ಕೊಂಡು ಹೋಗುತ್ತೆ. ಹಾಗಾಗಿ ಊಟಕ್ಕೆ ಮೊದಲು ನೀರನ್ನು ಕುಡಿಬಾರ್ದು. ಆದರೆ ಇಲ್ಲಿ ಕೆಲವು ಸಂದರ್ಭದಲ್ಲಿ ತುಂಬ ಅಪರೂಪಕ್ಕೆ ಅತಿಯಾದ ಒಬೆಸಿಟಿ ಇದ್ದಾಗ, ಅಂದರೆ ಬಾಡಿ ಮಾಸ್ ಇಂಡೆಕ್ಸು 33, 35, 40 ಹಾಗೆಲ್ಲ ಹೋಗಿದ್ದಾಗ ನಮಗೆ ಮೊದಲನೇ ಆದ್ಯತೆ ಏನಂತ ಹೇಳಿದ್ರೆ ಫಸ್ಟು ಆರೋಗ್ಯ ಅಷ್ಟೊಂದು ಕೆಟ್ಟಿರುತ್ತಲ್ಲ, ಅದನ್ನು ಆದಷ್ಟು ನಾರ್ಮಲ್ಗೆ ತೆಗೆದುಕೊಂಡು ಬರೋದು ಅಂತ ದೃಷ್ಟಿ ಇರುತ್ತೆ. ಆವಾಗ ನಾವು ಡಯಟಿಷಿಯನ್ಗಳು ಹೇಳ್ತೀವಿ ಅವ್ರಿಗೆ, ನೀವು ಊಟಕ್ಕೆ ಮೊದಲು ಒಂದು ಲೋಟ ಚೆನ್ನಾಗಿ ನೀರು ಕುಡಿದ್ಬಿಡಿ ಅಂತ. ಇನ್ನೊಂದು ಕೆಲವ್ರಿಗೆ ಕೆಲವು ಅಭ್ಯಾಸ ಇರುತ್ತೆ, ಅವರ ಮೆದುಳಿನಲ್ಲಿ ಈ ಊಟದ ಸಂತೃಪ್ತಿಯ ಭಾಗ ಕೆಟ್ಟು ಹೋಗಿರುತ್ತೆ. ಸೇಶಿಟಿ ಸೆಂಟರ್ ಕೆಟ್ಟಿದಾಗ ಎಷ್ಟು ತಿನ್ನಬೇಕು, ಎಲ್ಲಿಗೆ ನಿಲ್ಲಿಸಬೇಕು ಅಂತ ಅನ್ನೋದೇ ಗೊತ್ತಾಗಲ್ಲ. ಇದು ಒಂದು ರೋಗಗ್ರಸ್ತವಾದಂತಹ ಒಂದು ಸ್ಥಿತಿ. ಅವ್ರಿಗೆ ಕೂಡ ನಾವು ಹೇಳೋದು, ಫಸ್ಟು ನೀವು ತುಂಬ ನೀರು ಕುಡಿದ್ಬಿಡಿ, ಆಮೇಲಿಂದ ನೀವು ಊಟ ಕೂತ್ಕೊಳ್ಳಿ, ಆವಾಗ ಒಂದು ಹದದಲ್ಲಿ ಊಟ ಮಾಡ್ತಾರೆ ಅಂತ. ಈ ಥರ ರೇರ್ ಕೇಸ್ಗಳಲ್ಲಿ ನಾವು ಹೇಳ್ತೀವಿ ಬಿಟ್ರೆ ಜನರಲ್ಲಾಗಿ ಯಾರು ಊಟಕ್ಕೆ ಮೊದಲು ನೀರನ್ನು ಕುಡಿಬೇಡಿ ಅಂತ ಹೇಳ್ತೀವಿ. ಆದರೆ ಇಲ್ಲಿ ಇನ್ನೊಂದು ಅಂಶವನ್ನು ನಾವು ಗಮನಿಸಬೇಕು. ತುಂಬ ಜನಕ್ಕೆ ಊಟಕ್ಕೆ ಕೂತಾಗ ಬಿಕ್ಕಳಿಕೆ ಬರುತ್ತೆ. ಬಿಕ್ಕಳಿಕೆ ಬರುತ್ತೆ ಅಂದರೆ ಏನದು ಸೂಚನೆ ಅಂತ ಹೇಳಿದ್ರೆ, ನಮ್ಮ ಅನ್ನನಾಳ ಅಥವಾ ನಮ್ಮ ಗಂಟಲು ಇಲ್ಲಿಂದ ಅದು ಒಣಗಿದೆ ಅಂತ ಅರ್ಥ. ಅದನ್ನು ನಾವು ಸ್ವಲ್ಪ ಒದ್ದೆ ಮಾಡಿಕೊಂಡಾಗ ಏನಾಗುತ್ತೆ, ನಮ್ಮ ಬಾಯಿನಲ್ಲಿ ಆಗುವಂತಹ ಆ ಜೀರ್ಣಕ್ರಿಯೆ ಶುರು ಆಗುತ್ತಲ್ಲ, ಪಿಷ್ಟ ಜೀರ್ಣ ಆಗೋದು, ಆಮೇಲೆ ಅಮೈಲೋಪೆಕ್ಟಿನು, ಇವು ಎರಡು ಬಿಡುಗಡೆ ಆಗೋದಕ್ಕೆ ಬಾಯನ್ನು ನಾವು ಒದ್ದೆ ಮಾಡ್ಕೋಬೇಕು. ಹಾಗಾಗಿ ಒಂದು ಚೂರು, ಒಂದು ಸ್ವಲ್ಪ, ಒಂದು ಚಮಚ 2 ಚಮಚ ನೀರನ್ನು ಕುಡಿದ್ರೆ ಆಯಿತು. ಕೆಲವು ಸಂಪ್ರದಾಯದಲ್ಲಿ ನಾವು ನೋಡ್ತೀವಿ, ಪ್ರಮುಖವಾಗಿ ಬ್ರಾಹ್ಮಣ ಸಂಪ್ರದಾಯದಲ್ಲಿ ನಾವು ನೋಡ್ತೀವಿ, ಊಟಕ್ಕೆ ಕೂತಾಗ ಎಲೆಯ ಸುತ್ತ ಪರಿಶಿಂಚನೆಯನ್ನು ಮಾಡ್ತೀವಿ. ಆವಾಗ 1 ಅಥವಾ 2 ಉದ್ದರಣೆ ನೀರನ್ನು ಅವರು ಕುಡಿತಾರೆ. ಇದು ನೀರು ಕುಡಿಯೋದು ಅಲ್ಲ, ಇದು ಗಂಟಲನ್ನು ಒದ್ದೆ ಮಾಡ್ಕೊಳ್ಳೋದು. ಹೀಗೆ ಒದ್ದೆ ಮಾಡಿಕೊಂಡಾಗ ಬಿಕ್ಕಳಿಕೆ ಅದು ಬರೋದಿಲ್ಲ, ಜೊಲ್ಲು ರಸ ಸುಲಭವಾಗಿ ಉತ್ಪತ್ತಿ ಆಗುತ್ತೆ. ಸೊ ಇದು ಒಂದು ಒಳ್ಳೆಯ ವಿಧಾನ. ಆಮೇಲೆ ಮತ್ತೆ ಹಾಗಿದ್ರೆ ಯಾವಾಗ ನೀರು ಕುಡಿಬೇಕು? ನೀವು ನೀರು ಕುಡಿಬೇಕಾದ್ರೆ ಊಟಕ್ಕೆ ಅರ್ಧ ಗಂಟೆಯ ಮೊದಲು ನೀರು ಕುಡ್ದಿರಬೇಕು. ಆಮೇಲೆ ನೀವು ನೀರನ್ನು ಕುಡಿದ್ರೆ ಏನಾಗುತ್ತೆ, ಎಲ್ಲವೂ ಡೈಲ್ಯೂಟ್ ಆಗುತ್ತೆ ಜೀರ್ಣ ರಸಗಳು. ಹಾಗಾಗಿ ಕುಡಿಬಾರ್ದು. ಊಟ ಆದ 1 ಗಂಟೆ ಆದಮೇಲೆ ನೀವು ನೀರು ಕುಡಿಬೇಕು. ಈ 1 ಗಂಟೆ ಕಾಲ ನೀವು ಜೀರ್ಣಕ್ರಿಯೆಗೆ ಬಿಟ್ಟುಬಿಡಿ, ಏನೇನು ಜೀರ್ಣ ಆಗಬೇಕೋ ಅದೆಲ್ಲ ಜೀರ್ಣ ಆಗಲಿ, ಆ ನಂತರ ನೀವು ನೀರನ್ನು ಕುಡಿಯೋದು. ಸೊ ನೀರು ಕುಡಿಯೋದಕ್ಕೆ ಬೆಸ್ಟ್ ಸಮಯ ಯಾವುದು ಅಂತ ಹೇಳಿದ್ರೆ ಬೆಳಿಗ್ಗೆ ಎದ್ದ ತಕ್ಷಣ. ರಾತ್ರಿ ಸುಮಾರು ಹೊತ್ತು ಮಲಗಿರ್ತೀವಿ, ತುಂಬ ಸತಿ ಏನಾಗಿರುತ್ತೆ, ನಮ್ಮ ಹೊಟ್ಟೆ ಒಳಗಿರೋಂಥ ಹೈಡ್ರೋಕ್ಲೋರಿಕ್ ಆಮ್ಲ ರಿಗರ್ಗೇಟ್ ಆಗಿರುತ್ತೆ, ಅಂದರೆ ಗಂಟಲಿಗೆ ಒತ್ತುಕೊಂಡು ಬಂದಿರುತ್ತೆ. ಅಂಥ ಸಂದರ್ಭದಲ್ಲಿ ಇರ್ಬೋದು. ಇಲ್ಲದಿದ್ರೆ ಹೈಡ್ರೇಟ್ ಮಾಡ್ಕೊಳ್ಳೋಕ್ಕೆ ಕೂಡ ನಮಗೆ ಬೇಕಾಗತ್ತೆ. ಬೆಳಗ್ಗೆ ಎದ್ದು ನೀರು ಕುಡೀರಿ. ಬೆಳಗಿನ ತಿಂಡಿ ಆದಮೇಲೆ ಮಧ್ಯಾಹ್ನದ ಊಟದ ನಡುವಿನ ಸಮಯ ಇರುತ್ತಲ್ಲ, ಒಂದು 3-4 ಗಂಟೆಗಳಷ್ಟು ಸಮಯ, ಆ ಮಧ್ಯದಲ್ಲಿ ನೀರು ಕುಡೀರಿ. ಆನಂತರ ಊಟ ಆದಮೇಲೆ ರಾತ್ರಿಯ ಊಟಕ್ಕೆ ಒಂದಷ್ಟು ಸಮಯ ಇರುತ್ತಲ್ಲ, ಆ ಸಮಯದಲ್ಲಿ ನೀರು ಕುಡೀರಿ. ಹಿರಿಯರಾಗಿದ್ದರೆ ಮಲಗುವ ಮೊದಲು ನೀರು ಕುಡಿಬೇಡಿ, ಯಾಕೆಂದರೆ ರಾತ್ರಿ ಎಚ್ಚರವಾಗುತ್ತೆ. ತುಂಬ ಎಳೆ ಮಕ್ಕಳಿಗೆ ರಾತ್ರಿ ಮಲಗುವ ಮೊದಲು ನೀರು ಕುಡಬೇಡಿ, ಯಾಕೆಂದರೆ ಬೆಡ್ ವೆಟ್ ಮಾಡ್ಕೊಳ್ತಾರೆ. ಹಾಗಾಗಿ ಯೋಚನೆ ಮಾಡಿ ಈ ಸಂದರ್ಭದಲ್ಲಿ ನೀರನ್ನು ಕುಡಿದ್ರೆ ಇದು ಎಲ್ಲರಿಗೂ ಒಳ್ಳೆಯದು. ಊಟಕ್ಕೆ ಅರ್ಧ ಗಂಟೆ ಮೊದಲು ನೀರನ್ನು ಕುಡ್ದಿರಬೇಕು, ಊಟ ಆದ 1 ಗಂಟೆ ಆದಮೇಲೆ ಕುಡಿಬೇಕು ಅಂತಂದಾಗ ನೀರನ್ನು ಕುಡೀರಿ. ಊಟದ ಜೊತೆ ಜೊತೆಯಲ್ಲಿ ನೀರನ್ನು ಕುಡಿಯೋದು ಬೇಡ. ನಮಸ್ಕಾರ.